ನಿಮಗೆ ಮಾರ್ಕೆಟಲ್ಲಿ ಇಂಡಿಯಾದಲ್ಲಿ ಈ ತರ ಗೀಸರ್ಸ್ ಯಾವ ಇರಲ್ಲ ಸರ್. ಮೊದಲನೇ ಸ್ಥಾನ ನಮ್ಮ ಈ ಮ್ಯಾಜಿಕ್ ಗೀಸರ್ಗೆ ಕೊಡ್ಬೋದು ಸರ್. ನಮ್ಮ ಸ್ಟೋರ್ ಟ್ಯಾಂಕ್ ಗೀಸರ್ ಕಂಪೇರ್ ಮಾಡಿದಾಗ ಅರ್ಧದಷ್ಟು ಕಡಿಮೆ ಬರುತ್ತೆ ಸರ್ ಇದು current bill. Store tank geyser ನಲ್ಲಿ ಒಂದು ಹದಿನೈದು ಲೀಟರ್ ಬಿಸಿನೀರು ತಗೋಬೇಕಾದ್ರೆ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ವೇಟ್ ಮಾಡಬೇಕಾಗುತ್ತೆ. ಮೂರು ಸೆಕೆಂಡ್ಸ್ ಅಲ್ಲಿ ಬಿಸಿನೀರು ಬರೋ ಕಾರಣ ಐದೈದು ನಿಮಿಷದಲ್ಲಿ ಹದಿನೈದರಿಂದ ಇಪ್ಪತ್ತು ಲೀಟರ್ ಬಿಸಿನೀರನ್ನು ಆರಾಮಾಗಿ ತಗೋಬಹುದು ಸರ್. ಇನ್ಸ್ಟಂಟ್ ಟ್ಯಾಪ್ ಗೀಸರ್ ಅಂತ ಇಲ್ವಾ ಮ್ಯಾಜಿಕ್ ಗೀಸರ್ ಅಂತ ಕೂಡ ಅಂತೀವಿ. ಇದು ಜರ್ಮನ್ ಟೆಕ್ನಾಲಜಿಲಿ ಆಗಿರುವಂತ ಪ್ರಾಡಕ್ಟ್ ಇದು. ಸಿಕ್ಸ್ಟಿ ಡಿಗ್ರಿ ರೊಟೇಷನ್ ಇರುತ್ತೆ ಇದರಲ್ಲಿ. ತಣ್ಣೀರು ಇದರಲ್ಲೇ ಬರುತ್ತೆ, ಬಿಸಿನೀರು ಇದರಲ್ಲೇ ಬರುತ್ತೆ. ಆ ತರ ಇದು ಕಂಪ್ಲೀಟ್ಲಿ ಶಾಕ್ ಪ್ರೂಫ್ ಇರುತ್ತೆ ಸರ್. ಇದು ಅರವತ್ತು ಸೆಕೆಂಡ್ ಅರವತ್ತು ಡಿಗ್ರಿ ಟೆಂಪರೇಚರ್ಗೆ ಹೋಗುತ್ತೆ. ಅದ್ರ ಜೊತೆ ಕಂಟಿನ್ಯೂಸ್ ಆಗಿ ಬಿಸಿನೀರು ಬರ್ತಾನೆ ಇರುತ್ತೆ. ಒಂದ್ ಲೀಟರ್ ಬೇಕಾದ್ರೂ ನೂರು ಲೀಟರ್ ಬೇಕಾದ್ರೂ ಕಂಟಿನ್ಯೂಸ್ ತಗೋಬಹುದು ಇದರಲ್ಲಿ. ಗೀಸರ್ನ ಫಿಟ್ ಮಾಡ್ಲಿಕ್ಕೆ ಕೂಡ ಯಾವುದೇ ಪ್ಲಂಬರ್ನ ಅವಶ್ಯಕತೆ ಇರುವುದಿಲ್ಲ. ಮನೆಯಲ್ಲಿ ಯಾರಾದ್ರೂ ಆಗ್ಬೋದು, ಸಿಂಪಲ್ ಆಗಿ ಫಿಟ್ ಮಾಡ್ಕೋಬಹುದು. ಫಿಟ್ಟಿಂಗ್ ಅನ್ನ ಫುಲ್ ಸೆಟ್ ಅನ್ನ ನಾವೇ ಪ್ರೊವೈಡ್ ಮಾಡ್ತೀವಿ ಸರ್. ಇದು ಕೇವಲ ಸಾವಿರದ ಎಂಟುನೂರು ರೂಪಾಯಿ ಪ್ರೈಸ್ ಮಾತ್ರ ಬೀಳುತ್ತೆ. ನಿಮಗೆ ಒಂದು ವರ್ಷದ ಗ್ಯಾರಂಟಿ ಒಂದಿಗೆ ಕೊಡ್ತಾ ಇದೀವಿ. ನೀರು ಬರಲಿಲ್ಲ ಅಂದ್ರೆ ಆಟೋಮೆಟಿಕ್ ಕಟ್ ಆಫ್ ಇರುತ್ತೆ ಇದರಲ್ಲಿ ಆಪ್ಷನ್. ಮೂವತ್ತರಿಂದ ಅರವತ್ತು ಡಿಗ್ರಿ ಟೆಂಪರೇಚರ್ ವರೆಗೂ ನಾವು ಇದರಲ್ಲಿ ಬಿಸಿನೀರನ್ನು ತಗೋಬಹುದು. ಒಂದು ಲೀಟರ್, ಐದು ಲೀಟರ್, ಹತ್ತು ಲೀಟರ್, ಇಪ್ಪತ್ತು ಲೀಟರ್ ಎಷ್ಟು ಬೇಕಾದ್ರೂ ಕೂಡ ನೋಡಿ ಸರ್ ಬರ್ತಾ ಇದೆ. ಜಾಸ್ತಿ ಬಿಸಿ ಇದೆ ಸರ್, ಟಚ್ ಮಾಡ್ಲಿಕ್ಕೆ ಕೂಡ ಆಗಲ್ಲ ಸರ್. ಇದ್ರ ಹೆಸರು ಇನ್ಸ್ಟಂಟ್ ಟ್ಯಾಪ್ ಗೀಸರ್ ಅಂತ ಇಲ್ವಾ ಮ್ಯಾಜಿಕ್ ಗೀಸರ್ ಅಂತ ಕೂಡ ಅಂತೀವಿ. ಇದು ಮ್ಯಾನುಫ್ಯಾಕ್ಚರ್ ಬಂದು ಜರ್ಮನ್ ಸರ್. ಇದು ಜರ್ಮನ್ ಟೆಕ್ನಾಲಜಿಲಿ ಆಗಿರುವಂಥ ಪ್ರಾಡಕ್ಟ್ ಇದು. ಇದೇನಂದ್ರೆ ನಮಗೆ ಸ್ಟಾರ್ಟ್ ಮಾಡಿದ ಮೂರು ಸೆಕೆಂಡ್ಗಳಿಂದ ಕಂಟಿನ್ಯೂಸ್ ಬಿಸಿನೀರು ಬರುತ್ತೆ. ಅರವತ್ತು ಸೆಕೆಂಡ್ಸ್ ಅಲ್ಲಿ ಅರವತ್ತು ಡಿಗ್ರಿ ಟೆಂಪರೇಚರ್ಗೆ ಹೋಗುತ್ತೆ. ಆ ಥರದ್ದು ನಮಗೆ ನೋಡ್ಬೋದು ನೀವು ಪೈಪು ಮುನ್ನೂರ ಅರವತ್ತು degree three sixty degree rotation ಇರುತ್ತೆ ಇದರಲ್ಲಿ. ಇದರಲ್ಲಿ ನಮ್ಗೆ ಏನಂದ್ರೆ ಇನ್ನೊಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಮೂರೇ ಸೆಕೆಂಡ್ ಮೂರು ಸೆಕೆಂಡ್ಗೆ ಬಿಸಿನೀರು ಬರೋದ್ರ ಜೊತೆಗೆ ತಣ್ಣೀರು ಇದರಲ್ಲೇ ಬರುತ್ತೆ, ಬಿಸಿನೀರು ಇದರಲ್ಲೇ ಬರುತ್ತೆ. ಆ ಥರ ಇದು ಕಂಪ್ಲೀಟ್ಲಿ ಶಾಕ್ ಪ್ರೂಫ್ ಇರುತ್ತೆ ಸರ್. ಇದು ಮ್ಯಾಜಿಕ್ ಗೀಸರ್ ಅಂತ ಇದರ ಹೆಸರು. ಇದು ನೋಡ್ಬೋದು ನಮಗೆ ಇದರಲ್ಲಿ ಬಿಸಿ ನೀರು ಯಾವ ಟೆಂಪರೇಚರ್ ಅಲ್ಲಿ ಬರ್ತಾ ಇದೆ, ಎಷ್ಟು ತಾಪಮಾನದಲ್ಲಿ ಬಿಸಿನೀರು ಬರ್ತಾ ಇದೆ ಅಂತ ಹೇಳಿ ಡಿಗ್ರಿ ಸಮೇತವಾಗಿ ಬರುತ್ತೆ. ನಮ್ಗೆ ಅರವತ್ತು ಸೆಕೆಂಡ್ಸ್ ಅಲ್ಲಿ ಅರವತ್ತು ಡಿಗ್ರಿಗೆ ಹೋಗುತ್ತೆ ಸರ್. ನೀವು ನೋಡ್ಬೋದು ಇದರಲ್ಲಿ ಹೊಗೆ ಕೂಡ ಬರ್ತಾ ಇದೆ. ಈ ಥರ ನಮಗೆ ಆಲ್ರೆಡಿ ಈಗ ಅರವತ್ತು ಡಿಗ್ರಿ ಟೆಂಪರೇಚರ್ ಮುಟ್ಕೊಂಡಿದೆ ಸರ್. ಇದು ಈ ಥರ ಕಂಟಿನ್ಯೂಸ್ ಬಿಸಿನೀರು ಅರವತ್ತು ಸೆಕೆಂಡ್ಗೆ ಅರವತ್ತು ಡಿಗ್ರಿ ಟೆಂಪರೇಚರ್ಗೆ ಹೋಗುತ್ತೆ. ಅದ್ರ ಜೊತೆ ಕಂಟಿನ್ಯೂಸ್ ಆಗಿ ಬಿಸಿನೀರು ಬರ್ತಾನೆ ಇರುತ್ತೆ. ಒಂದು ಲೀಟರ್ ಬೇಕಾದರೂ ನೂರು ಲೀಟರ್ ಬೇಕಾದರೂ ಕಂಟಿನ್ಯೂಸ್ ತಗೋಬೋದು ಇದರಲ್ಲಿ. ಆ ಥರ ಇದರಲ್ಲಿ ನಮಗೆ ಎಡಗಡೆಗೆ ತಣ್ಣೀರು ಬರುತ್ತೆ ಸರ್. ಅಂದರೆ ಟ್ಯಾಪಿಂದ ಬರುವಂಥ ಡೈರೆಕ್ಟ್ ನೀರು ಎಡಗಡೆ ಬರುತ್ತೆ, ಸೆಂಟರ್ಗೆ ಆಫ್ ಬರುತ್ತೆ, ಬಲಗಡೆಗೆ ತಿರ್ಗಿಸ್ಕೊಂಡ್ರೆ ಬಿಸಿನೀರು ಬರುತ್ತೆ. ಅದ್ರ ಜೊತೆ ಇಲ್ಲಿ ಎಷ್ಟು ಡಿಗ್ರಿ ಟೆಂಪರೇಚರ್ ಅಂತ ಕೂಡ ತೋರಿಸ್ಕೊಡುತ್ತೆ. ಈ ನಮ್ಮ ಗೀಸರ್ನ ಫಿಟ್ ಮಾಡ್ಲಿಕ್ಕೆ ಕೂಡ ಯಾವುದೇ ಪ್ಲಂಬರ್ನ ಅವಶ್ಯಕತೆ ಇರುವುದಿಲ್ಲ. ಮನೆಯಲ್ಲಿ ಯಾರಾದರೂ ಆಗ್ಬೋದು, ಸಿಂಪಲಾಗಿ ಫಿಟ್ ಮಾಡ್ಕೋಬೋದು. ಮನೆಯಲ್ಲಿರೋಂಥ ಟ್ಯಾಪನ್ನು ತೆಗಿಬಿಡೋದು, ಅದೇ ಜಾಗದಲ್ಲಿ ನಮ್ಮ ಗೀಸರ್ನ ಫಿಟ್ ಮಾಡ್ಕೊಳ್ಳೋದು. ಇದರ ಫಿಟ್ಟಿಂಗನ್ನು ಫುಲ್ ಸೆಟ್ಟನ್ನು ನಾವೇ ಪ್ರೊವೈಡ್ ಮಾಡ್ತೀವಿ ಸರ್. ಇದು ಕೇವಲ ಸಾವಿರದ ಎಂಟುನೂರು ರೂಪಾಯಿ ಪ್ರೈಸ್ ಮಾತ್ರ ಬೀಳುತ್ತೆ. ನಿಮಗೆ ಒಂದು ವರ್ಷದ ಗ್ಯಾರಂಟಿಯೊಂದಿಗೆ ಕೊಡ್ತಾ ಇದ್ದೀವಿ ಸರ್. ಏನು ಪ್ರಾಬ್ಲಮ್ ಬರಲ್ಲ, ಕಂಪ್ಲೀಟ್ಲಿ ಶಾಕ್ ಪ್ರೂಫ್ ಇರುತ್ತೆ. ನೀವು ಎಷ್ಟೇ ವರ್ಷ ಬೇಕಾದ್ರೂ ಆರಾಮಾಗಿ ಯೂಸ್ ಮಾಡ್ಬೋದು ಸರ್. ಇದರಲ್ಲಿ ಯಾವುದೇ ತೊಂದರೆ ಬರೋದಿಲ್ಲ, ಕಂಟಿನ್ಯೂಸ್ ಯೂಸ್ ಮಾಡ್ಕೋಬೋದು ನಾವು. ಮಾರ್ಕೆಟಲ್ಲಿ ನಾವು ಎಷ್ಟೆಷ್ಟು ಗೀಸರ್ಗಳನ್ನು ನೋಡಿರ್ತೀವಿ. ಸ್ಟೋರ್ ಟ್ಯಾಂಕ್ ಗೀಸರ್ಸ್ ಹದಿನೈದು ಲೀಟ್ರಿಂದ ಇಪ್ಪತ್ತೈದು, ಐವತ್ತು, ನೂರು ಲೀಟ್ರ್ವರೆಗೂ ಬರುತ್ತೆ. ಸೋಲಾರ್ ಆಪ್ಷನ್ ಕೂಡ ಇರುತ್ತೆ. ಇವುಗಳಲ್ಲೆಲ್ಲ ಕೂಡ ನೀರು ಬಿಸಿ ಆಗ್ಬೇಕಾದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ ಸರ್. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ, ಗಂಟೆಗಳ ಕೊತಿ ಕೂಡ ಟೈಮ್ ತಗೊಳ್ತವೆ. Depends on water tank capacity. ನಮ್ಮ ಈ ಮ್ಯಾಜಿಕ್ ಗೀಸರ್ ಏನಂದರೆ ಜರ್ಮನ್ ಟೆಕ್ನಾಲಜಿ ಮ್ಯಾಜಿಕ್ ಗೀಸರು ಕೇವಲ ಮೂರೇ ಸೆಕೆಂಡ್ಸಲ್ಲಿ ಬಿಸಿನೀರು ಬರುತ್ತೆ. ಕಂಟಿನ್ಯೂಸ್ಲಿ ನಾವು ಟ್ಯಾಪನ್ನು ಆನ್ ಮಾಡಿದ ತಕ್ಷಣ ಮೂರು ಸೆಕೆಂಡ್ಗೆ ಬಿಸಿನೀರು ಸ್ಟಾರ್ಟ್ ಆಗುತ್ತೆ. ಕಂಟಿನ್ಯೂಸ್ಲಿ ಅರವತ್ತು ಸೆಕೆಂಡ್ಗೆ ಅರವತ್ತು ಡಿಗ್ರಿ ಟೆಂಪ್ರೇಚರ್ ಮುಟ್ಕೊಳ್ಳುತ್ತೆ ಸರ್. ಅದೇ ಆಗದಿರ ಏನು ಅಂದರೆ ಒಂದು ಲೀಟ್ರ್ ಬೇಕಾದ್ರೂ ತಗೋಬೋದು, ಹತ್ತು ಲೀಟ್ರು, ಇಪ್ಪತ್ತು ಲೀಟ್ರು, ಐವತ್ತು ಲೀಟ್ರು, ನೂರು ಲೀಟ್ರು ಎಷ್ಟೇ ಬೇಕಾದ್ರೂ ಕೂಡ ನಾವು ಕಂಟಿನ್ಯೂಸ್ ಆಗಿ ತಗೋಬೋದು. ಎಲ್ಲಿ ಗ್ಯಾಪ್ ಇಲ್ಲದೆ ಸರ್.
ಆ ಥರ ನಾವು ಎಷ್ಟೇ ನೀರು ಬೇಕಾದ್ರೂ ಇದರಲ್ಲಿ ಆರಾಮಾಗಿ ತಗೋಬೋದು. ಆ ಥರ ಆಪ್ಷನು ಕಂಪ್ಲೀಟ್ಲಿ ಶಾಕ್ ಪ್ರೂಫ್ ಇರುತ್ತೆ ಸರ್. ಇದು ಮೇಡೆಡ್ ಬೈ ಜರ್ಮನ್ ಜರ್ಮನ್ ಟೆಕ್ನಾಲಜಿಯಿಂದ ಕ್ರಿಯೇಟ್ ಆಗಿರೋಂಥ ಪ್ರಾಡಕ್ಟ್ ಇದು. ಗೀಸರ್ ಅಂದ್ರೆ ಟ್ಯಾಂಕ್ ಗೀಸರ್ ಅಂತ ಊಹೆ ಮಾಡ್ಕೊಳ್ತೀವಿ ನಾವು. ಅದೆಲ್ಲ ಕೂಡ ದೊಡ್ಡ ದೊಡ್ಡ ಸೈಜಲ್ಲಿ thanks ಬರ್ತವೆ. ನಮ್ಗೆ ಇದು ನೋಡ್ಲಿಕ್ಕೆ ಕೂಡ ಚಿಕ್ಕದಾಗಿ ಮುದ್ದು ಮುದ್ದಾಗಿ ಸಿಂಪಲ್ ಆಗಿರುತ್ತೆ ಪ್ರಾಡಕ್ಟ್ ಅನ್ನೋದು ಕೂಡ. ನಾವು ಎಲ್ಲಿಗೆ ಬೇಕಾದ್ರೂ ಕೂಡ ಸಿಂಪಲ್ ಆಗಿ ಇದನ್ನು ತಗೊಂಡು ಹೋಗಿ ಹ್ಯಾಂಡಲ್ ಮಾಡ್ಕೊಂಡು ಹೋಗಿ ನಾವು ಅಲ್ಲಿ ಫಿಟ್ ಮಾಡ್ಕೋಬೋದು. ಕೇವಲ ಮೂರು ಸೆಕೆಂಡ್ಸಲ್ಲಿ ನೀರು ಪಡಿಬೋದು ಸರ್. ನಮ್ಮ ಇಂಡಿಯಾದಲ್ಲಿ ನಾವು ಜಮ್ಮು ಕಾಶ್ಮೀರಲ್ಲಿ ಜಾಸ್ತಿ ಚಳಿ ಇರ್ಬೋದು, ಆ ಪ್ಲೇಸಲ್ಲಿ ಕೂಡ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಅಲ್ಲಿ ಕೂಡ ಸೇ ಕೇವಲ ಮೂರು ಸೆಕೆಂಡ್ಗೆ ಬಿಸಿನೀರನ್ನು ಸ್ಟಾರ್ಟ್ ಆಗುತ್ತೆ ಸರ್. ಇದು ನಮಗೆ ಏನಾದರೂ ನೀರು ಬರಲಿಲ್ಲ, ಸಿಂಟೆಕ್ಸಲ್ಲಿ ನೀರು ಖಾಲಿ ಆಗಿದೆ ಅಂದರೆ ಆಟೋಮೆಟಿಕಲಿ ಆಫ್ ಆಗುತ್ತೆ ಸರ್. ಆಟೋಮೆಟಿಕಲಿ ಆಫ್ ಆಗುತ್ತೆ. ನೀರು ಬರಲಿಲ್ಲ ಅಂದರೆ ಆಟೋಮೆಟಿಕ್ ಕಟ್ ಆಫ್ ಇರುತ್ತೆ ಇದರಲ್ಲಿ ಆಪ್ಷನು. ಹೀಟ್ ನಿಮಗೆ ಕಂಟ್ರೋಲಿಂಗ್ ಆಪ್ಷನ್ ಕೂಡ ಇರುತ್ತೆ. ಅಂದರೆ ನಿಮಗೆ ಅರವತ್ತು ಡಿಗ್ರಿ ಟೆಂಪ್ರೇಚರ್ ಮೇಲೆ ಹೋಗೋ ಚಾನ್ಸ್ ಇರಲ್ಲ ಸರ್. ಇದು ಅರವತ್ತು ಡಿಗ್ರಿ ಒಳಗಡೆನೇ ಇರುತ್ತೆ ಟೆಂಪ್ರೇಚರ್ ಅಂತ ಅನ್ನೋದು. ಆ, ಮೂವತ್ತರಿಂದ ಅರವತ್ತು ಡಿಗ್ರಿ ಟೆಂಪ್ರೇಚರ್ವರೆಗೂ ನಾವು ಇದರಲ್ಲಿ ಬಿಸಿನೀರನ್ನು ತಗೋಬೋದು. ಆ ಥರ ಸರ್ ಇದು. ನಮಗೇನು ಅಂದರೆ ಅರವತ್ತು ಡಿಗ್ರಿ ಟೆಂಪ್ರೇಚರಲ್ಲಿ ಡೈರೆಕ್ಟ್ ನಾವು ಸ್ನಾನ ಮಾಡ್ಲಿಕ್ಕೆ ಆಗಲ್ಲ. ಏನಿದ್ರು ಕೂಡ ಅದಕ್ಕೆ ಒಂದು ಬಕೆಟನ್ನು ಇಟ್ಕೊಂಡು ಆ ಬಕೆಟಲ್ಲಿ ತಣ್ಣೀರನ್ನು ಮಿಕ್ಸ್ ಮಾಡಿ ಆ ತಣ್ಣೀರನ್ನ ಜೊತೆ ಸ್ನಾನ ಮಾಡಬೇಕಾಗುತ್ತೆ ಸರ್. ಆ ಥರ ಡೈರೆಕ್ಟ್ಲಿ ನಾವು ಡೈರೆಕ್ಟಾಗಿ ಮುಟ್ಲಿಕ್ಕೆ ಕೂಡ ಆಗಲ್ಲ ಆ ಥರ ಸರ್. ಸ್ಟೋರೇಜ್ ಟ್ಯಾಂಕ್ ಗೀಸರ್ಗಳಲ್ಲಿ ನಮಗೆ ಬಿಸಿನೀರು ಬೇಕಂದ್ರೆ ಹದಿನೈದು ನಿಮಿಷ ವೆಯ್ಟ್ ಮಾಡ್ಬೇಕು ಸರ್. ನಾವು ಈ ನಮ್ಮ ಮ್ಯಾಜಿಕ್ ಗೀಸರ್ನಲ್ಲಿ ಮೂರು ಸೆಕೆಂಡ್ಗಳ ನಂತರ, ಅಂದರೆ ನಾವು ಹೋಗಿ ಟ್ಯಾಪ್ನ ಆನ್ ಮಾಡಿದೀವಿ ಅಂದರೆ ತಕ್ಷಣದಿಂದ ಬಿಸಿನೀರು ಕಂಟಿನ್ಯೂಸ್ ಬರ್ತಾ ಇರುತ್ತೆ. ಒಂದು ಲೀಟ್ರು, ಐದು ಲೀಟ್ರು, ಹತ್ತು ಲೀಟ್ರು, ಇಪ್ಪತ್ತು ಲೀಟ್ರ್ ಎಷ್ಟು ಬೇಕಾದ್ರೂ ಕೂಡ ನೋಡಿ ಸರ್ ಬರ್ತಾ ಇದೆ, ಕಂಟಿನ್ಯೂಸ್ ಬರ್ತಾನೆ ಇರುತ್ತೆ. ಇದು ಜಾಸ್ತಿ ಬಿಸಿ ಇದೆ ಸರ್, ಈ ಥರ ಟಚ್ ಮಾಡ್ಲಿಕ್ಕೆ ಕೂಡ ಆಗಲ್ಲ. ನಾವು ನಿಮಗೆ ಒಂದು ಎಪ್ಪತ್ತು ಡಿಗ್ರಿ ಟೆಂಪ್ರೇಚರಲ್ಲಿ ಈಗ ಬಿಸಿನೀರು ಬರ್ತಾ ಇದೆ ಸರ್. ಇದು ಡೈರೆಕ್ಟ್ಲಿ ಟಚ್ ಮಾಡ್ಲಿಕ್ಕೆ ಆಗಲ್ಲ. ಇದು ನೀವು ಡೈರೆಕ್ಟಾಗಿ ನೋಡ್ಬೋದು, ಹೊಗೆ ಕೂಡ ಇಲ್ಲಿ ಜನರೇಟ್ ಆಗ್ತಾ ಇದೆ ಸರ್, ಅಷ್ಟು ಬಿಸಿ ಬರುತ್ತೆ. ನಾನು ಡೈರೆಕ್ಟಾಗಿ ಟಚ್ ಮಾಡಿದಿರ ಏನಿದ್ರು ಕೂಡ ಒಂದು ಬಕೆಟಲ್ಲಿ ಸ್ವಲ್ಪ ತಣ್ಣೀರನ್ನು ತಗೊಂಡು ಅದ್ರ ಜೊತೆಗೆ ಬಿಸಿನೀರನ್ನ ಮಿಕ್ಸ್ ಮಾಡಿಕೊಂಡು ಸ್ನಾನಕ್ಕೆ ಆಗ್ಬೋದು, ಹ್ಯಾಂಡ್ ವಾಶ್ಗೆ ಆಗ್ಬೋದು, ಎಲ್ಲ ಯೂಸ್ ಮಾಡ್ಕೋಬೇಕಾಗುತ್ತೆ ಸರ್. ಆ ರೇಂಜಲ್ಲಿ ನಮಗೆ ಕೇವಲ ಮೂರು ಸೆಕೆಂಡ್ಗಳಿಂದನೇ ಸ್ಟಾರ್ಟ್ ಆಗುತ್ತೆ. ಅರವತ್ತು ಸೆಕೆಂಡ್ಸಲ್ಲಿ ಅರವತ್ತು ಡಿಗ್ರಿ ಟೆಂಪರೇಚರ್ ಮುಟ್ಕೊಳ್ಳುತ್ತೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಸರ್. ಇದು ನಮಗೆ ಮಾರ್ಕೆಟಲ್ಲಿ ಇಂಡಿಯಾದಲ್ಲಿ ಈ ಥರ ಗೀಸರ್ಸ್ ಯಾವೂ ಇರಲ್ಲ ಸರ್, ರೇರಲ್ಲಿ ಬರ್ತವೆ. ಅದರಲ್ಲಿ ಫಸ್ಟ್ ಬಂದಿದೆ, ಫ- ಮೊದಲನೇ ಸ್ಥಾನ ನಮ್ಮ ಈ ಮ್ಯಾಜಿಕ್ ಗೀಸರ್ಗೆ ಕೊಡ್ಬೋದು ಸರ್. ಈ ವಿಷಯದಲ್ಲಿ ಕೇವಲ ಸಾವಿರದ ಎಂಟುನೂರು ರೂಪಾಯಿ ಪ್ರೈಸ್ ಮಾತ್ರ ಇರುತ್ತೆ ಅಷ್ಟೇನೆ. ನೀವು ಎಲ್ಲೇ ಬೇಕಾದರೂ ಕೂಡ, ನೀವೇನಾದರೂ ಔಟ್ ಸೈಡ್ ಎಲ್ಲಾದರೂ ಹೋಗ್ತಿದ್ದೀರಾ, ಔಟ್ಡೋರ್ ಹೋಗ್ತಿದ್ದೀರಾ ಟ್ರಿಪ್ಪು, ಇಲ್ಲ ಬಾಯ್ಸ್ ಹಾಸ್ಟೆಲ್ಲು, ಹಾಸ್ಟೆಲ್ಗಳಲ್ಲಿ ಇರ್ತೀರಾ, ಇಲ್ಲ ಪಿ ಜಿಗಳಲ್ಲಿ ಇರ್ತೀರಾ, ಇಲ್ಲ ಚಿಕ್ಕ ಚಿಕ್ಕ ಮನೆ ಇರುತ್ತೆ, ದೊಡ್ಡ ಮನೆ ಇರುತ್ತೆ, ರೆಂಟಲ್ಗೆ ಇರ್ತೀರಾ, ಇವರೆಲ್ಲ ಅಂದರೆ ಟೈಮ್ ಟು ಟೈಮ್ ಶಿಫ್ಟ್ ಆಗ್ತಾನೆ ಇರ್ತೀವಿ. ಆ ಟೈಮಲ್ಲಿ ಏನಂದರೆ ನಾವು ಆ ದೊಡ್ಡ ಟ್ಯಾಂಕ್ ಗೀಸರ್ನ ಹ್ಯಾಂಡಲ್ ಮಾಡ್ಲಿಕ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಇದೇ. ಈ ಗೀಸರ್ ಆದರೆ ಮೂರೇ ಸೆಕೆಂಡಿಗೆ ಬಿಸಿನೀರು ಬರುತ್ತೆ. ಅದ್ರ ಜೊತೆಗೆ ಏನಂದರೆ ಮುದ್ದು ಮುದ್ದಾಗಿರುತ್ತೆ ಸರ್. ಚಿಕ್ಕ ವಸ್ತು, ನಾವು ಎಲ್ಲಿಗೆ ಬೇಕಾದ್ರೂ ಕೂಡ ಸಿಂಪಲಾಗಿ ತಗೊಂಡು ಹೊಟ್ಟೋಗ್ಬೋದು. ಈಸಿ ಟು ಇನ್ಸ್ಟಾಲ್, ಎರಡು ನಿಮಿಷದಲ್ಲಿ ಇನ್ಸ್ಟಾಲ್ ಮಾಡ್ಕೋಬೋದು, ಎರಡು ನಿಮಿಷ ಒಳಗಡೆನೆ ಬಿಸಿನೀರು ತಗೋಬೋದು. ಮತ್ತು ತೆಗಿಯೋದು ಕೂಡ ಏನಿಲ್ಲ ಸರ್. ನೋಡಿ ಸರ್, ವಾಲ್ ಕಟ್ ಮಾಡಿದ್ದೇನೆ, ವಾಲ್ ಆಫ್ ಮಾಡಿದ್ದೇನೆ, ಕರೆಂಟ್ ಪ್ಲಗ್ ಆಫ್ ಮಾಡಿದ್ದೇನೆ, ಇದನ್ನು ತೆಗೆದಿದ್ದೇನೆ ಸರ್. ನೋಡಿ ಈ ಥರ ಇಷ್ಟೇ. ನಾವು ಎಲ್ಲಿಗೆ ಬೇಕಾದ್ರೂ ಕೂಡ ಆರಾಮಾಗಿ ಈ ಥರ ತಗೊಂಡು ಹೊಟ್ಟೋಗ್ಬೋದು. ಎಲ್ಲಿ ಬೇಕೋ ಅಲ್ಲಿ ಸಿಂಪಲಾಗಿ ಈ ಥರ ಆರಾಮಾಗಿ ಈ ಥರ ಫಿಟ್ ಮಾಡಿಕೊಂಡು ಕೂಡ ನಾವು ಬಿಸಿನೀರು ತಗೊಂಡ್ಬಿಡ್ಬೋದು ಸರ್. ಪ್ರತಿದಿನ ಪ್ರತಿ ಮನುಷ್ಯನೂ ಕೂಡ ಬಿಸಿನೀರು ಕಂಪಲ್ಸರಿ ಬೇಕು. ಬೆಳಿಗ್ಗೆ ಎದ್ದೊಳ್ತಲೇ ಫೇಸ್ ವಾಶು, ಸ್ನಾನ, ಹ್ಯಾಂಡ್ ವಾಶ್ಗೆ. ಮನೆಯಲ್ಲಿ ವ- ವಯಸ್ಸಾದವರು ಇರ್ತಾರೆ, ಕೈಕಾಲು ತೊಳಿತಾ ಇರಬೇಕು, ತಣ್ಣೀರಿನಲ್ಲಿ ತೊಳಿಲಿಕ್ಕೆ ಆಗಲ್ಲ. ಚಿಕ್ಕ ಮಕ್ಳು ಇರ್ತಾರೆ, ಬಾಣಂತಿರು ಇರ್ತಾರೆ, ಅವ್ರಿಗೆಲ್ಲ ಏನಂದ್ರೆ ಒಂದು ಐದು ನಿಮಿಷಕ್ಕೆ, ಹತ್ತು ನಿಮಿಷಕ್ಕೆ, ಇಲ್ಲ half an hour, one hour, two ಅವರ್ಸ್ಗೆಲ್ಲ ಬಿಸಿನೀರು continuous ಬೇಕಾಗ್ತಾ ಇರುತ್ತೆ. ಪ್ಲಸ್ ಎಲ್ಲ ಸೋಲಾರ್ಗೆ ವೆಯ್ಟ್ ಮಾಡ್ಲಿಕ್ಕಾಗಲ್ಲ, ಪ್ಲಸ್ ಎಲ್ಲ ಗೀಸರ್ಗೆ ವೆಯ್ಟ್ ಮಾಡ್ಲಿಕ್ಕಾಗಲ್ಲ. ನಮಗೇನಂದ್ರೆ ಈ ಗೀಸರ್ ಇರೋದು ಮೂರು ಸೆಕೆಂಡ್ ಬಿಸಿನೀರು ಬರೋ ಕಾರಣ ಎಲ್ಲರೂ ಕೂಡ ಯಾವ ಟೈಮ್ ಬೇಕು ಪಟ್ಟಂತ ಬಿಸಿನೀರಿನ ಅವಶ್ಯಕತೆ ಪಟ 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 ಅಂತ ಬೇಗ ತೀರಿಸ್ಕೋಬೋದು ಸರ್. ಒಂದು ಮೂರು ಸೆಕೆಂಡಿಂದ ಬಿಸಿನೀರು ಸ್ಟಾರ್ಟ್ ಆಗೋದ್ರಿಂದ ಬಿಸಿನೀರಿನ ಏನಾದರೂ ಅವಶ್ಯಕತೆ ಇದೆ, ಅದು ಬೇಗ ತೀರೋಗ್ಬಿಡುತ್ತೆ ಸರ್. ನಾವು ಔಟ್ಡೋರ್ಗೆ ಹೋದ್ರು, ಪಿಕ್ನಿಕ್ಗೆ ಹೋದ್ರು, ಎಲ್ಲಾದರೂ ಔಟ್ ಆಫ್ ಇಂಡಿಯಾ ಹೋಗೋದಾದರೂ ಕೂಡ ಎಲ್ಲಿ ಬೇಕಾದ್ರೂ ಸಿಂಪಲ್ ಆಗಿ ಚಿಕ್ಕ ಗೀಸರ್ನ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ಬೋದು. ನಮ್ಮ ಬಿಸಿನೀರಿನ ಅವಶ್ಯಕತೆ ಏನಿದೆಯೋ ಸಿಂಪಲ್ ಆಗಿ ತೀರಿಸ್ಕೋಬೋದು ಸರ್. ಜಾಸ್ತಿ ಜನಕ್ಕೆ ಡೌಟ್ ಇರುತ್ತೆ, ಸ್ಟೋರ್ ಟ್ಯಾಂಕ್ ಗೀಸರ್ಗೆ ಇದಕ್ಕೆ ಎಷ್ಟು ಕರೆಂಟ್ ಬಿಲ್ ಡಿಫ್ರೆನ್ಸ್ ಬರುತ್ತೆ ಅಂತ ಹೇಳಿ. ಸರ್, ನಮ್ಮ ಸ್ಟೋರ್ ಟ್ಯಾಂಕ್ ಗೀಸರ್ ಕಂಪೇರ್ ಮಾಡಿದಾಗ ಅರ್ಧದಷ್ಟು ಕಡಿಮೆ ಬರುತ್ತೆ ಸರ್ ಇದು ಕರೆಂಟ್ ಬಿಲ್ಲು. ಯಾಕೆಂದರೆ ನಿಮಗೆ ಸ್ಟೋರ್ ಟ್ಯಾಂಕ್ ಗೀಸರ್ನಲ್ಲಿ ಒಂದು ಹದಿನೈದು ಲೀಟರ್ ಬಿಸಿನೀರು ತಗೋಬೇಕಾದ್ರೆ ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಬೇಕಾಗುತ್ತೆ. ಮೂರು ಸೆಕೆಂಡ್ಸಲ್ಲಿ ಬಿಸಿನೀರು ಬರೋ ಕಾರಣ ಐದೈದು ನಿಮಿಷದಲ್ಲಿ ಹದಿನೈದರಿಂದ ಇಪ್ಪತ್ತು ಲೀಟರ್ ಬಿಸಿನೀರನ್ನು ಆರಾಮಾಗಿ ತಗೋಬೋದು ಸರ್. ಒಂದು ಬಕೆಟ್ ನೀರಿಗೆ ಐದು ನಿಮಿಷ ಟೈಮಲ್ಲಿ ಬ ಬಕೆಟ್ ತುಂಬ ಹೋಗ್ಬಿಡುತ್ತೆ. ಆದ ಕಡೆ ನೀವು ಕಂಪೇರ್ ಮಾಡ್ಕೊಳ್ಳಿ ಸರ್, ಅದು ನಮಗೆ ಅದು ಅಷ್ಟು ಟೈಮ್ ತಗೊಂಡಾಗ ಕರೆಂಟ್ ಬಿಲ್ ಜಾಸ್ತಿನೇ ತಗೊಳುತ್ತೆ. ನಮ್ಗೆ ಇದರಲ್ಲಿ ಬೇಗ ಬೇಗ ಬರೋದ ಕಾರಣ ಕರೆಂಟ್ ಬಿಲ್ ಕೂಡ ಆರಾಮಾಗಿ ಕಡಿಮೆ ಬರುತ್ತೆ ಸರ್. ನಿಮ್ಮ ಮನೆಯಲ್ಲಿ ಯಾವುದೇ ಪ್ಲಗ್ ಇರ್ಬೋದು, ಎಲ್ಲ ಪ್ಲಗ್ ಯೂಸ್ ಮಾಡ್ಕೋಬೋದು, ಸಿಂಪಲಾಗಿ ಯೂಸ್ ಮಾಡ್ಕೋಬೋದು ಸರ್. ಸಿಕ್ಸ್ಟೀನ್ ಆಂಪ್ ಸಾಕೆಟ್ಸಲ್ಲಿ ನೀವು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಪ್ಲೇಸ್ ಕೂಡ ಸಿಂಪಲ್ಲಾಗಿ ಕಡಿಮೆ ಜಾಗದಲ್ಲಿ ಹಿಡಿಯುತ್ತೆ ಸರ್.